ವೇತನ ಪರಿಷ್ಕರಣೆ, ಹಿಂಬಾಕಿ ವೇತನ ಸಂಬಂಧ ರಾಜ್ಯ ಸರ್ಕಾರದ ಭರವಸೆಗೆ ಮಣಿಯದ ಸಾರಿಗೆ ನೌಕರರ ಸಂಘ ಇವತ್ತು ಪ್ರತಿಭಟನೆಯನ್ನು ಮುಂದುವರಿಸಿದೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಖುದ್ದು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಇದ್ದಾರೆ, ಮಾತನಾಡ್ತೀನಿ. ಸರ್, ಸರ್ಕಾರ ಕೊಟ್ಟಂಥ ಭರವಸೆಗೆ ನೌಕರರು ಸ್ಪಂದ ಇದು ಮಣಿದಿಲ್ಲ ಸರ್. ಇವತ್ತು ಫ್ರೀಡಂ ಪಾರ್ಕಲ್ಲಿ ಪ ಪ್ರತಿಭಟನೆ ಮುಂದುವರಿಸಿದ್ದಾರೆ.
ಭರವಸೆ ಅಲ್ಲ, ಅದು ಆದೇಶ.
ಅದೇ
ಎರಡು ಸಾವಿರದ ಇಪ್ಪತ್ತರಲ್ಲಿ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು, ನಾಲ್ಕು ವರ್ಷಕ್ಕೊಮ್ಮೆ ಆಗುತ್ತೆ. ಎರಡು ಸಾವಿರದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿದ್ದಂಥ ಬಿ ಜೆ ಪಿ ಸರ್ಕಾರ, ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ ಆಗಿದ್ದರು, ಆಗ ಮಾಡಬೇಕಾಗಿತ್ತು, ಅವ್ರು ಮಾಡಲಿಲ್ಲ. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೊಮ್ಮಾಯಿಯವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಚುನಾವಣೆಗೆ ಮುಂಚೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ ಅಂತೇಳಿ ಆದೇಶ ಏನು ಮಾಡಿದ್ರು, ಪ್ರಾಸ್ಪೆಕ್ಟಿವ್ ಮಾಡಿಬಿಟ್ರು. ಹದಿನೇಳು ಮೂರು ಇಪ್ಪತ್ತ ಮೂರರಿಂದ ಜಾರಿ ಬರುತ್ತೆ ಅಂತ ಅವ್ರು ಮಾಡಿದ್ರು. ನಾಲ್ಕು ವರ್ಷಕ್ಕೊಮ್ಮೆ ಅಂದರೆ ಪ್ರಾ ರೆಟ್ರಾಸ್ಪೆಕ್ಟಿವ್ ಇಪ್ಪತ್ತರಿಂದ ಆಗುತ್ತೆ ಅಂತ ಅವ್ರು ಮಾಡಬೇಕಾಗಿತ್ತು. ಆಗ ಅವ್ರು ಮಾಡಲಿಲ್ಲ. ಅವ್ರೇನು ಮಾಡಿದ್ರು, ಪ್ರಾಸ್ಪೆಕ್ಟಿವ್ ಮಾಡಿಬಿಟ್ರು. ಹದಿನೇಳು ಮೂರು ಇಪ್ಪತ್ತ್ಮೂರರಿಂದ ವೇತನ ಪರಿಷ್ಕರಣೆ ಹದಿನೈದು ಪರ್ಸೆಂಟ್ ಅಂತ. ಮೂವತ್ತೆಂಟು ತಿಂಗಳು ಬಾಕಿ ಕೊಡಬೇಕಾಗಿತ್ತು ಅವರು, ಅವ್ರ ಪ್ರಕಾರ ಆಗಿದ್ದರೆ. ಈಗ ಈಗ ಯೂನಿಯನ್ನು ಸಂಘಟನೆಗಳು ಸ್ಟ್ರೈಕ್ ಮಾಡ್ತಾ ಇರಲ್ಲ, ಮೂವತ್ತೆಂಟು ತಿಂಗಳಾಗುತ್ತೆ. ಆಗ ಆಗಿದ್ದಂಥ ಬಿ ಜೆ ಪಿ ಸರ್ಕಾರ ಬಡ್ಜೆಟಲ್ಲಿ ಪ್ರಾವಿಷನ್ ಮಾಡಿಕೊಂಡು ಅವ್ರಿಗೆ ಇಪ್ಪತ್ತರಿಂದನೇ ವೇತನ ಪರಿಷ್ಕರಣೆ ಅಂತ ರೆಟ್ರಾಸ್ಪೆಕ್ಟಿವ್ ಮಾಡಿದರೆ ಬಡ್ಜೆಟಲ್ಲಿ ಅವ್ರು ಹಣ ಇಡಬೇಕಾಗಿತ್ತು. ಬಡ್ಜೆಟಲ್ಲಿ ಅವರೇನು ಹಣ ಇಡಲಿಲ್ಲ. ಅವರು ಆದೇಶ ಮಾಡಿದ್ದೇ ಪ್ರಾಸ್ಪೆಕ್ಟಿವ್ ಹದಿನೇಳು ಮೂರು ಇಪ್ಪತ್ತ್ಮೂರಿಂದ ಅಂತ ಆದೇಶ ಆಗಿದೆ. ಆದೇಶ ಆಯಿತು. ಆಮೇಲೆ ಮುಖ್ಯಮಂತ್ರಿಗಳು ನಾನು ಅನೇಕ ಬಾರಿ ಅವ್ರ ಜೊತೆ ಚರ್ಚೆ ಮಾಡಿದ್ವಿ. ಕೊನೆಗೆ ಆಗ ಶ್ರೀನಿವಾಸ ಮೂರ್ತಿಯವರು ಏಕಸಮಿತಿ ಸದಸ್ಯರು ಮಾಡಿದರು. ಮಾಡಿ ಹದಿನಾಲ್ಕು ತಿಂಗಳದು ಬಾಕಿ ಕೊಡಿ, ಉಳಿದಿರ್ತಕ್ಕಂಥದ್ದು ಸಂಘ ಸಂಸ್ಥೆ ಇದು ಅಂದರೆ ಬಿ ಎಮ್ ಟಿ ಸಿ ನಾಲ್ಕು ಕಾರ್ಪೊರೇಷನ್ನ ಹಣಕಾಸಿನ ಪರಿಸ್ಥಿತಿ, ರಾಜ್ಯ ಸರ್ಕಾರದ ಅನುದಾನ ನೋಡಿಕೊಂಡು ನೀವು ಮಾಡ್ಕೋಬೋದು ಅಂತ ಹೇಳಿದರು. ಈಗ ಹದಿನಾಲ್ಕು ತಿಂಗಳು ಕೊಟ್ಟಿದ್ದೀವಿ, ಜೊತೆಗೆ ಇನ್ನೂ ಒಂದು ವರ್ಷದ್ದು ಸೇರಿಸಿ ಒಟ್ಟು ಇಪ್ಪತ್ತಾರು ತಿಂಗಳು ಕೊಟ್ಟಾಗಿದೆ. ಮತ್ತು ಒಂದು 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 ಮೂರು ಇಪ್ಪತ್ತೈದರಿಂದ ವೇತನ ಪರಿಷ್ಕರಣೆ ಅಂತ ಆದೇಶ ಆಗಿದೆ. ಎಷ್ಟು ಪರ್ಸೆಂಟೇಜು ಅಂತ ಸಂಘಟನೆ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ ಅಂತ ನಿನ್ನೆ ಆದೇಶ ಮಾಡಿದ್ದೀವಿ.
ನಿನ್ನೆ ಆದೇಶ ಮಾಡಿರೋದು ಸರ್ಕಾರದ ಏಕಪಕ್ಷೀಯ ನಿರ್ಧಾರ. ನಮಗೆ ಮೂವತ್ತೆಂಟು ತಿಂಗಳ ಹಿಂಬಾಕಿ ವೇತನವನ್ನು ಕೊಡಬೇಕು, ನಮ್ಮ ನಿಲುವಿಗೆ ಈಗಲೂ ಕೂಡ ನಾವು ಬದ್ಧ, ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ ಸರ್. ಈಗಷ್ಟೇ
ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಏಕಪಕ್ಷೀಯನೇ, ಎರಡು ಸಾವಿರದ ಹದ್ ಇಪ್ಪತ್ತ್ಮೂರರಲ್ಲೂ ಏಕಪಕ್ಷೀಯನೇ ಆಗಿತ್ತು. ಇವ್ರ ಜೊತೆ ಬೇಕಾದಷ್ಟು ಜೊತೆ ಚರ್ಚೆ ಮಾಡಿದ್ವಿ. ಒಂದು ಏಳೆಂಟು ಮೀಟಿಂಗ್ ಆಗಿದೆ. ಅದರಲ್ಲಿ ಮುಖ್ಯಮಂತ್ರಿಗಳ ಜೊತೆ ಒಂದು ನಾಲ್ಕು ಮೀಟಿಂಗು, ನಾವೊಂದು ಮೂರು ನಾಲ್ಕು ಮೀಟಿಂಗು, ಅದೆಲ್ಲ ಮಾತಾಡಿದ್ವಿ. ನಿರ್ಧಾರ ತಗೊಳ್ಳೋವಾಗ ಸರ್ಕಾರ ನಿರ್ಧಾರ ತಗೊಂಡಿದೆ.
ಸರ್, ಈಗ ಏನು ಸರ್, ಈಗ ಹೋರಾಟ ಮುಂದುವರಿಸಿದ್ದಾರೆ, ಏನಾದರೂ ಹೋಗಿ ಮನವೊಲಿಸೋ ಪ್ರಯತ್ನ ಮಾಡುತ್ತಾ ಸರ್ಕಾರ, ಅಥವಾ ತಾವೇನಾದರೂ ಹೋಗ್ತೀರಾ ಇಲ್ಲ ಹೇಗೆ ಸರ್? ಇದು ಸಾರಿಗೆ ನೌಕರರು ತಮ್ಮ ಪಟ್ಟನ್ನು ಸಡಿಲಿಕೆ ಮಾಡಿಲ್ಲ.
ನೋಡೋಣ, ಆಮೇಲೆ ನೋಡೋಣ ಏನಾಗುತ್ತೆ. ನಮ್ಮ ನಿರ್ಧಾರ ಸ್ಪಷ್ಟವಾಗಿದೆ ಸರ್ಕಾರದ್ದು.
ಸರ್, ಈಗ ಬಿ ಜೆ ಪಿಯವರು ಕೂಡ ಬೆಂಬಲ ಕೊಟ್ಟಿದ್ದಾರೆ ಸರ್ ಇವತ್ತು ಸಾರಿಗೆ ನೌಕರರ ಒಕ್ಕೂ ಒಕ್ಕೂಟದ ಪ್ರತಿಭಟನೆಗೆ. ಅಶೋಕ್, ವಿಜಯೇಂದ್ರ ಎಲ್ಲ ಸ್ಪಾಟ್ ಇದಕ್ಕೆ ಹೋಗ್ತಾರೆ ಸರ್, ಧರಣಿ ಸ್ಥಳಕ್ಕೆ.
ಬಿ ಜೆ ಪಿ ಅಧ್ಯಕ್ಷರು ವಿಜೇಂದ್ರ ಅವರು, ಅಪೋಸಿಷನ್ ಲೀಡರ್ ಅಶೋಕ್ ಅವರು ಮೊಸಳೆ ಕಣ್ಣೀರು ಸುರಿಸ್ತಾರೆ. ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ಮೂರವರೆಗೂ ಮೂವತ್ತೆಂಟು ತಿಂಗಳು ಬಾಕಿ ಕೊಡಬೇಕು ಅಂತ ಇವರು ಧರಣಿ ಮಾಡ್ತಿರೋದು. ಆ ಅವಧಿನಲ್ಲಿ ಯಾವ ಸರ್ಕಾರ ಇತ್ತು? ಬಿ ಜೆ ಪಿ ಸರ್ಕಾರ ಇತ್ತು. ಯಡಿಯೂರಪ್ಪನವರು ಇಪ್ಪತ್ತರಲ್ಲಿದ್ದರು, ಇಪ್ಪತ್ತೊಂದರವರೆಗೂ ಇದ್ದರು, ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರವರೆಗೂ ಬೊಮ್ಮಾಯಿ ಇದ್ದರು. ಆ ಸಂದರ್ಭದಲ್ಲಿ ಅಶೋಕ್ ಅವರು ಎರಡೂ ಸರ್ಕಾರಗಳಲ್ಲಿ ಮಂತ್ರಿ ಆಗಿದ್ದರು. ಇಪ್ಪತ್ತ್ಮೂರವರೆಗೂ ಅವ್ರ ಸರ್ಕಾರನೇ ಇತ್ತಲ್ಲ, ಕೊಡ್ಬೋದಿತ್ತಲ್ಲ. ಅವ್ರ ಸರ್ಕಾರ ಇದ್ದಾಗ ಅವ್ರು ಕೊಡ್ಬೋದಿತ್ತಲ್ಲ. ವಿಜೇಂದ್ರ ಅವರು, ಅಶೋಕ್ ಅವರು ಮೊಸಳೆ ಕಣ್ಣೀರು ಸುರಿಸ್ತಾರೆ, ಊಸುರುವಳ್ಳಿ ಥರ ಬಣ್ಣ ಬದಲಾಯಿಸ್ತಾರೆ. ಅವ್ರದ್ದೇ ಸರ್ಕಾರ, ಕೊಡ್ಬೋದಿತ್ತಲ್ಲ ಅವರು, ಯಾಕೆ ಕೊಡಲಿಲ್ಲ? ಬೊಮ್ಮಾಯಿಯವರು ಹಣಕಾಸು ಮಂತ್ರಿ ಆಗಿದ್ದರು, ಬಡ್ಜೆಟಲ್ಲಿ ಪ್ರಾವಿಷನ್ ಮಾಡ್ಬೋದಿತ್ತಲ್ಲ ಅವರು. ಆಮೇಲೆ ನಮಗೆ ಅಧಿಕಾರ ಬಿಟ್ಟುಕೊಟ್ಟ ಸಂದರ್ಭದಲ್ಲಿ ನಾಲ್ಕು ಸಾವಿರ ಕೋಟಿ ಸಾಲ ಬಿಟ್ಟೋಗಿದ್ದರು. ಎಷ್ಟು? ನಾಲ್ಕು ಸಾವಿರ ಕೋಟಿ ಸಾಲ ಬಿಟ್ಟೋಗಿದ್ದರು. ಪಿ ಎಫು, ಬೇರೆ ಬೇರೆ ಗ್ರ್ಯಾಚ್ಯುಯಿಟಿ ಎಲ್ಲ ಪೆ ಇದು ಪೆಂಡಿಂಗ್ ಇಟ್ಟೋಗಿದ್ರು ಇವರು. ಇವರು ನೀತಿ ಹೇಳೋಕೆ ಬರ್ತಾರೆ.
ಸರ್, ಇದನ್ನು ಹೊರತುಪಡಿಸಿದ್ರೆ ನಿನ್ನೆ ಹೈಕೋರ್ಟ್ ಒಂದು ಇದನ್ನು ಕೇಳಿದೆ ಸರ್, ಮಾಹಿತಿ ಕೇಳಿದೆ. ಅಂದರೆ ಕೋವಿಡ್ ಸಂತ್ರಸ್ತ ನೌಕರರು ಅಂದರೆ ಏನಿದ್ರೆ ಕೋವಿಡ್ನಲ್ಲಿ ಮೃತಪಟ್ಟಂಥ ಸಾರಿಗೆ ನೌಕರರು ಕುಟುಂಬ ಪರಿಹಾರ ಕೊಡುವಂಥ ಸಂದರ್ಭದಲ್ಲಿ ಸಾರಿಗೆ ನಿಗಮಗಳಲ್ಲಿ ದುಡ್ಡಿಲ್ಲ ಅನ್ನುವಂಥ ನಿಟ್ಟಲ್ಲಿ ಸರ್ಕಾರ ಉತ್ತರ ಕೊಟ್ಟಂಥ ಸಂದರ್ಭ ಶಕ್ತಿ ಯೋಜನೆ ಅಡಿ ಮಾಹಿತಿ ಕೊಡಿ, ಶಕ್ತಿ ಯೋಜನೆಗೆ ಎಷ್ಟೆಷ್ಟು ಕೊಟ್ಟಿದ್ದೀರಾ ಅಂತ ಕೇಳಿದೆ ಸರ್.
ಈಗ ಒಂದು ನಿಮಿಷ, ಶಕ್ತಿ ಯೋಜನೆ ಮೂವತ್ತು ಲಕ್ಷ ಕೋವಿಡ್ಡಲ್ಲಿ ಸತ್ತಂಥವ್ರಿಗೆ ಕೊಡಬೇಕು ಅಂಥೇಳಿ ಹಿಂದಿನ ಬಿ ಜೆ ಪಿ ಸರ್ಕಾರ ತೀರ್ಮಾನ ತಗೊಂಡಿದ್ದರು. ಒಂದು ಏಳೆಂಟು ಜನಕ್ಕೆ ಕೊಟ್ಟರು. ಆಮೇಲೆ ಅವರೇ ವಾದ ಆದೇಶ ವಾಪಸ್ ತೊಗೊಂಡ್ಬಿಟ್ರು. ಹಿಂದಿನ ಸರ್ಕಾರದಲ್ಲೇ ಆದೇಶ ವಾಪಸ್ ತೊಗೊಂಡ್ಬಿಟ್ರು.
ಬಟ್ ಹೈಕೋರ್ಟು ಶಕ್ತಿ ಯೋಜನೆ ಮಾಹಿತಿ ಕೇಳಿದೆಯಲ್ಲ ಸರ್.
ಕೊಡೋಣ ಬಿಡಿ,
ಹ್ಞೂ Okay sir, thank you.
High court ಕೇಳಿದಾಗ ಕೊಡದೇ ಇರೋಕ್ಕಾಗತ್ತಾ? ಕೊಡೋಣ.
Okay sir, thank you. So ಇದಿಷ್ಟು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರ ಸ್ಪಷ್ಟ ನುಡಿಗಳು. ಕ್ಯಾಮ್ರಾಮನ್ ಗುರುಶೇಖರ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News eighteen Kannada, Bengaluru.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.